ನಮಸ್ಕಾರ ಸ್ನೇಹಿತರೆ, ಪುಟ್ಟಕ್ಕನ ಮಕ್ಕಳ ಧಾರಾವಾಹಿಯ ತುಂಬ ರೋಚಕತೆಯಿಂದ ಕೂಡಿದೆ ಅಂತಲೇ ಹೇಳ್ಬೋದು. ಹಾಗೆ ಈ ವಾರದ ಅಂದರೆ ಶುಕ್ರವಾರದ ಮತ್ತು ಶನಿವಾರ ಭಾನುವಾರದ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ಒಂದು ಸಣ್ಣ ವಿಡಿಯೋ ಮುಖಾಂತರ ತಿಳ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಸಹನ ಸತ್ತು ಹೋಗಿದ್ದಾಳೆ ಅಂತ ನಂಬ್ಕೊಂಡಿರುವಂಥ ಪುಟ್ಟಕ್ಕನ ಮನೆಯವರು ಮತ್ತು ಮುರಳಿಯ ಮನೆಯವರು ಸೇರಿ ಸಹನ ಸತ್ತು ಹೋದಾಗಿನಿಂದ ಮುರಳಿ ಕುಡಿದು ಕುಡಿದು ಕಾಲೇಜ್ಗೂ ಸಹ ಹೋಗ್ತಿರೋದಿಲ್ಲ. ಹಾಗಾಗಿ ಅವನನ್ನು ಹೊಸ ಜೀವನಕ್ಕೆ ತರಬೇಕು ಅನ್ನುವ ಒಂದು ಪ್ರಯತ್ನದಿಂದ ವಿನುತಾ ಜೊತೆ ಮುರಳಿಯ ಮದುವೆ ಮಾಡಿಸಾಗಿದೆ. ಹಾಗೆಯೇ ವಿನುತಾ ಮತ್ತು ಮುರಳಿಯ ಮದುವೆಗೆ ಕ್ಯಾಟ್ರಿಂಗ್ ಅನ್ನು ಸರ್ವಿಸನ್ನು ಸಹ ಸಹನಾನೇ ಕೊಟ್ಟಿರ್ತಾಳೆ. ಆದರೆ ಸಹನ ಬದುಕಿರುವ ವಿಷಯ ಕಾಳಿಗೆ ಗೊತ್ತಿರುತ್ತೆ. ಆದರೆ ಕಾಳಿ ಹತ್ರ ಬೇಡ, ನಾನು ಅವ್ರ ಮದುವೆ ಆಗಲಿ ಅಂತ, ನಾನು ಬದುಕಿರೋ ವಿಷಯನ ಹೇಳಬಾರ್ದು ನೀನು ಅಂತ ಮಾತು ತಗೊಂಡಾಗಿದೆ ಸಹನ. ಹಾಗಾಗಿ ಕಾಳಿ ಸಹನ ಬದುಕಿರುವ ವಿಷಯ ಯಾರಿಗೂ ಹೇಳಲ್ಲ ಸ್ನೇಹಿತರೆ. ಹಾಗೆಯೇ ಸಹನ ಕ್ಯಾಟ್ರಿಂಗನ್ನು ಸರ್ವಿಸ್ಗೆ ಅಂತ ಮುರಳಿ ಮದುವೆಯಲ್ಲಿ ಒಪ್ಕೊಂಡಿರ್ತಾಳಲ್ಲ, ಆ ಒಂದು ಸಂದರ್ಭದಲ್ಲಿ ಅಲ್ಲಿಗೆ ಬಂಗಾರಮ್ಮನ ರೂಪದಲ್ಲಿರುವ ಸಿಂಗಾರಮ್ಮ ಎಂಟ್ರಿ ಕೊಡ್ತಾಳೆ. ಹಾಗೆ ಬಂಗಾರಮ್ಮನ ಬಗ್ಗೆ ಕೇವಲವಾಗಿ ಮಾತಾಡ್ತಾಳೆ. ಅವಳ ಆಸ್ತಿಯನ್ನು ಹೊಡಿಬೇಕು, ಬ್ಯಾಂಕ್ ಬ್ಯಾಲೆನ್ಸನ್ನು ಚೆಕ್ ಮಾಡಿ ಅದಕ್ಕೆ ಎಷ್ಟು ಸಾಧ್ಯನೋ ಅಷ್ಟೆಲ್ಲ ತಗೋಬೇಕು, ಅವ್ರ ಮನೆಯವರಿಗೆ ಕಷ್ಟ ಕೊಡಬೇಕು, ಅವ್ರ ಮನೆಯವರನ್ನು ಸಾಯಿಸಬೇಕು ಅಂತ ಮಾತಾಡ್ತಿರ್ತಾಳೆ. ಅವಳ ವಿಚಿತ್ರ ವರ್ತನೆಯನ್ನು ಕಂಡಂಥ ಸಹನ, ನನ್ನ ನೋಡಿದ್ರು ನೋಡಿದ ಹಾಗೆ ಹೋದರು, ಯಾಕೆ ಈ ರೀತಿಯಾಗಿ ಮಾತಾಡ್ತಿದ್ದಾರೆ, ಇಲ್ಲಿ ಏನೋ ತಪ್ಪು ನಡೆದಿದೆ ಅಂತ ಅವಳಿಗೆ ಡೌಟ್ ಬಂದು ಸಹನ ಒಂದು ಲೆಟ್ರನ್ನು ಬರೆದು ಚೋಟು ಕೈಗೆ ಕೊಟ್ಟು ಇದನ್ನು ಸ್ನೇಹ ಬ್ಯಾಗಲ್ಲಿ ಇಡು ಅಂತ ಹೇಳಿರ್ತಾಳೆ ಸ್ನೇಹಿತರೆ. ಹಾಗೆ ಅದನ್ನು ಸ್ನೇಹ ಬ್ಯಾಗಲ್ಲಿ ಚೋಟು ಸೆಲ್ಫಿ ತಗೊಳ್ಳುವ ನೆಪದಲ್ಲಿ ಸ್ನೇಹ ಬ್ಯಾಗಲ್ಲಿ ಮದುವೆಯಲ್ಲಿ ಇಟ್ಬಿಟ್ಟು ಬರ್ತಾನೆ. ಆದರೆ ಸ್ನೇಹ ಮದುವೆ ಎಲ್ಲ ಮುಗಿದ ನಂತರ ಮನೆಗೆ ಹೋದ್ಮೇಲೆ ಆ ಲೆಟ್ರ್ ಸಿಗುತ್ತೆ. ಆ ಲೆಟ್ರನ್ನ ನೋಡಿದಂಥ ಸ್ನೇಹಗೆ ಈ ಹ್ಯಾಂಡ್ ರೈಟಿಂಗ್, ಈ ಅಕ್ಷರಗಳನ್ನ ನಾನೆಲ್ಲೋ ನೋಡಿದ್ದೀನಲ್ಲ ಅಂತ ಅಂದ್ಕೊಂಡು ಅವಳಿಗೆ ಇದು ನಮ್ಮ ಸಹನಾ ಅಕ್ಕನ ಹ್ಯಾಂಡ್ ರೈಟಿಂಗ್ ಅಲ್ವಾ ಅಂತ ಹೇಳಿ ಅವಳಿಗೆ ಆಗ ಡೌಟ್ ಬರುತ್ತೆ. ಆಗ ಸುಮನ್ಗೆ ಫೋನ್ ಮಾಡಿ, ಇದು ಅಕ್ಕನ ಹ್ಯಾಂಡ್ ರೈಟಿಂಗ್ ಅಲ್ವಾ, ಅಕ್ಕ ಬರ್ದಿದ್ದು ನೋಟ್ಸ್ ಇತ್ತಲ್ಲ ಅದನ್ನು ನನಗೆ ವಾಟ್ಸಪ್ ಮಾಡು ಅಂತ ಹೇಳಿರ್ತಾಳೆ. ಅದನ್ನು ಸುಮಾ ಫೋಟೋ ತೆಗೆದು ವಾಟ್ಸಪ್ ಮಾಡಿರ್ತಾಳೆ. ಎರಡು ಸೇಮ್ ಮ್ಯಾಚ್ ಆಗುತ್ತೆ. ಹಾಗಾಗಿ ಅವಳಿಗೆ ಆಗ್ಲೇ ಡೌಟ್ ಬರುತ್ತೆ ಸಹನಾ ಅಕ್ಕ ಬದುಕಿದಾಳೆ ಅಂತ. ಈ ಕಡೆ ಸಹನಾ ಬೇರೆಯವ್ರ ಹತ್ರ ಸಾಲ ತಗೊಂಡು ಮೆಸ್ಸನ್ನು ನಡೆಸ್ತಿರ್ತಾಳೆ. ಆದರೆ ಅವ್ರು ಸಾಲ ಕೊಟ್ಟಂಥವ್ರು ಒಳ್ಳೆಯವರಾಗಿರೋದಿಲ್ಲ. ಸಹನಾ ಮೇಲೆ ಕೆಟ್ಟ ಉದ್ದೇಶವನ್ನು ಇಟ್ಕೊಂಡು ಸಾಲವನ್ನು ಕೊಟ್ಟಿರ್ತಾರೆ. ಹಾಗಾಗಿ ಅವಳಿಗೆ ತೊಂದರೆಯನ್ನು ಕೊಡೋಕಂತ ಬರ್ತಾರೆ. ಆಗ ಕಾಳಿ ಮತ್ತೊಮ್ಮೆ ಸಹನಾಳನ್ನು ಅವರಿಂದ ಕಾಪಾಡ್ತಾನೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಸಹನಾ ಇಲ್ಲ, ಇಲ್ಲಿ ಏನೋ ನಡೀತಿದೆ ಕಾಳಿ, ಹಿಂಗಾಗಿದೆ ಅಂತಂದು ಹೇಳಿ ಕಾಳಿಗೆ ಎಲ್ಲ ವಿಷಯನೂ ಹೇಳ್ತಾಳೆ. ಸಿ ಸಿಂಗಾರಮ್ಮನ ಒಂದು ಬಂಗಾರಮ್ಮನ ರೂಪದಲ್ಲಿರುವಂಥ ಸಿಂಗಾರಮ್ಮನ ಒಂದು ನಡವಳಿಕೆ ಬಗ್ಗೆ ಕಾಳಿಗೆ ಹೇಳ್ತಾಳೆ. ಹಾಗೆಯೇ ಅಲ್ಲಿಗೆ ಪೊಲೀಸರು ಸಹ ಬರ್ತಾರೆ. ಪೊಲೀಸರ ಹತ್ರನೂ ಸಹ ಸಹನ ಎಲ್ಲ ವಿಷಯನೂ ಹೇಳ್ತಾಳೆ. ಆಗ ಪೊಲೀಸರು, ಇಲ್ಲಮ್ಮ ನೀನು ತಪ್ಪು ತಿಳ್ಕೊಂಡಿದ್ಯಾ, ಬಂಗಾರಮ್ಮ ಒಳ್ಳೆಯವರಾಗಿರ್ಬೋದು, ಆದರೆ ಸಿಂಗಾರಮ್ಮನ ಫೋಟೋ ಬಂಗಾರಮ್ಮನ ಫೋಟೋ ನೋಡಿದಂಥ ಪೊಲೀಸಪ್ಪ ಹೇಳ್ತಾರೆ, ಇವಳು ಸಿಂಗಾರಂ ಸಿಂಗಮ್ಮಂತ, ಇವಳು ಸಿಂಗಾರ, ಇವಳು ಬಂಗಾರಮ್ಮ ಅಲ್ಲ, ಇವಳು ಇಬ್ಬರು ಒಂದೇ ಇರ್ಬೋದೇನೋ ಅದು ನನಗೆ ಗೊತ್ತಿಲ್ಲ, ಆದರೆ ಇವಳು ಖತರ್ನಾಕ್ ಕೈದಿ, ಮೊನ್ನೆ ಇನ್ನು ಪೊಲೀಸ್ ಸ್ಟೇಷನ್ನಿಂದ ರಿಲೀಸ್ ಆಗಿ ಹೋಗಿದ್ದಾಳೆ ಅಂತ ಹೇಳ್ತಾರೆ. ಆಗ ಸಹನಾಗೆ ಡೌಟ್ ಬಂದು ಕಾಳಿಗೆ ಹೇಳ್ತಾಳೆ, ಬೇಡ ಕಾಳಿ, ನಾವು ಇಲ್ಲಿರೋದು ಬೇಡ, ನಾವು ಅಲ್ಲಿ ಅಪಾಯ ಆಗ್ತಾ ಇದೆ, ಹಾಗಾಗಿ ನಾವಿಬ್ಬರು ದೇವಿಪುರಕ್ಕೆ ಈಗಲೇ ಹೋಗಿ ಸ್ನೇಹಾಗೆ ಎಲ್ಲ ವಿಷಯನೂ ಹೇಳಬೇಕು ಅಂಥೇಳಿ ಸಹನಾ ಮತ್ತು ಕಾಳಿ ಇಬ್ಬರೂ ಸಹ ದೇವಿಪುರಕ್ಕೆ ಬರ್ತಾ ಇದ್ದಾರೆ ಸ್ನೇಹಿತರೆ. ಇನ್ನೇನು ಬಂಗಾರಮ್ಮನ ರೂಪದಲ್ಲಿರುವ ಸಿಂಗಾರಮ್ಮನಿಗೆ ಒಂದು ಅಂತ್ಯವನ್ನು ಸ್ನೇಹ ಸ್ನೇಹ ಕಾಣಿಸ್ತಾಳೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲ, ಬಂಗಾರಮ್ಮನನ್ನು ಮುಚ್ಚಿಟ್ಟು ಸಿಂಗಾರಮ್ಮ ಬಂದು ನಾಟಕ ಆಡ್ತಿದ್ದಾಳೆ ಅನ್ನೋದು ಸಹ ಈಗ ಸಹನಾ ಮತ್ತು ಸ್ನೇಹ ಇಬ್ಬರೂ ಕೂಡಿ ಅವಳ ಒಂದು ನಾಟಕವನ್ನು ಬಯಲು ಮಾಡ್ತಾರೆ. ಹಾಗೆ ಸಿಂಗಾರಮ್ಮನ ರೂಪದಲ್ಲಿರುವ ಬಂಗಾರಮ್ಮನನ್ನು ಮನೆಯಿಂದ ಹೊರಗಾಕಿ ಬಂಗಾರಮ್ಮನ ಮನೆಗೆ ಕರ್ಕೊಂಡು ಬರ್ತಾರೆ. ಮುಂದೆ ಈ ಒಂದು ಧಾರಾವಾಹಿ ಯಾವೆಲ್ಲ ತಿರುವುಗಳೊಂದಿಗೆ ಸಾಗುತ್ತೆ ಅನ್ನೋದನ್ನು ನಾನು ಪ್ರತಿಯೊಂದನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಮತ್ತೊಂದು ವಿಡಿಯೋ ಒಂದಿಗೆ ಮತ್ತೆ ಸಿಗೋಣ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.